ಸಂವಿಧಾನಾತ್ಮಕವಾಗಿ ಜಾತಿ ಗಣತಿ ಮಾಡುವ ಸರ್ವಾಧಿಕಾರ ಇರೋದು, ಸಂಪೂರ್ಣ ಅಧಿಕಾರ ಇರೋದು ಕೇಂದ್ರ ಸರ್ಕಾರ. ಆದರೆ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ಜಾತಿ ಗಣತಿಯ ಪರವಾಗಿ, ಅದು ರಾಹುಲ್ ಗಾಂಧಿ ಅವರು ನಿರಂತರವಾಗಿ ಜಾತಿ ಗಣತಿಯ ಪರವಾಗಿ ಮಾತನಾಡ್ತಾ ಇದ್ರು. ಕಾಂಗ್ರೆಸ್ ಆಡಳಿತದಲ್ಲಿರುವ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಈಗಾಗಲೇ ಜಾತಿ ಗಣತಿಗಳಾಗಿದ್ದಾವೆ. ಜಾತಿ ಗಣತಿ ಅನ್ನೋದಿಲ್ಲ, ಅವನು ಬೇರೆ ಬೇರೆ ಸಮೀಕ್ಷೆಗಳು ಅಂತ ಕರೀತಾರೆ. ಅವು ಆಗಿದ್ದಾವೆ, ನಂಬರ್ಗಳು ಹೊರಗಡೆ ಇದ್ದಾವೆ. ಈ ಹಿಂದೆ ನಿತೀಶ್ ಕುಮಾರ್ INDIA ಮೈತ್ರಿಕೂಟದಲ್ಲಿದ್ದಾಗ ಅವರು ಬಿಹಾರದಲ್ಲಿ ಜಾತಿ ಗಣತಿಯನ್ನ ಮಾಡಿಸಿದ್ರು, ಆ ಸಂಖ್ಯೆಗಳು ಹೊರಗಡೆ ಇದ್ದಾವೆ. ರಾಜ್ಯಗಳು ತಮ್ಮ ತಮ್ಮ ಪಾಡಿಗೆ ಸಮೀಕ್ಷೆಗಳ ಹೆಸರಿನಲ್ಲಿ ಗಣತಿ ಮಾಡಿಸ್ಕೊಂಡು ಹೋಗೋದು ಬೇಡ ಅಂತ ಏನಾದ್ರೂ ಕೇಂದ್ರ ಸರ್ಕಾರ ನಾವೇ ಗಣತಿ ಮಾಡಿಸ್ತೀವಿ ಅಂದ್ರ, ಈಗ ಕರ್ನಾಟಕವೂ ಸೇರಿದಂತೆ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಮಾಡಿಸಿರುವ ಸಮೀಕ್ಷೆಯ ಕಥೆ ಏನು? ಈಗಾಗಲೇ ಸಚಿವ ಸಂಪುಟ ಸಭೆಯಲ್ಲಿ ಕಾಂತರಾಜ್ ವರದಿಯನ್ನು ಮಂಡಿಸಲಾಗಿತ್ತು. ಅದರ ಅಂಕಿ ಸಂಖ್ಯೆಗಳನ್ನು ಅಧ್ಯಯನಕ್ಕೆ ಅಂತ ಸಚಿವರಿಗೆ ಕೊಟ್ಟಿದ್ದಾರೆ. ಒಂದು ವಾರದ ನಂತರ ಕರೆಯಲಾದ ಸಚಿವ ಸಂಪುಟ ಸಭೆಯಲ್ಲಿ ಜೋರ್ ಗಲಾಟೆಗಳಾಗಿದ್ದಾವೆ. ಅದರ ನಂತರದ ಸಚಿವ ಸಂಪುಟ ಸಭೆ ಮಲೆಮಹದೇಶ್ವರ ಬೆಟ್ಟದಲ್ಲಾಯಿತು. ನಾಳೆಯ ಸಚಿವ ಸಂಪುಟ ಸಭೆಯಲ್ಲಿ ಈ ವಿಷಯವನ್ನು ಚರ್ಚೆ ಮಾಡೋಣ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಈಗ ಅದು ರದ್ದಾಗಿದೆ. ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯಾಗತ್ತಾ? We don't know. ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ ಬೈದನ ಮನೆ ನೇರ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕ್ವಿಕ್ ಆಗಿ ಏನಿದು ಈ ಸಮೀಕ್ಷೆ ಹಣೆ ಬರ ಏನಾಗುತ್ತೆ? ಸಮೀಕ್ಷೆ ಶಿಫಾರಸುಗಳನ್ನು ಒಪ್ಕೊಳ್ತೀವಿ ಅನ್ನೋದು ಕಷ್ಟ, ಒಪ್ಕೊಳ್ಳೋದಿಲ್ಲ ಅನ್ನೋದು ಕಷ್ಟ. ಕೇಂದ್ರ ಸರ್ಕಾರದ ಒಂದು ಸಮೀಕ್ಷೆ ಆಗುತ್ತೆ, ಆ ಸಂಖ್ಯೆಗಳು ಬೇರೆ ಬಂದ್ರೆ ಇನ್ನೂ ಕಷ್ಟ.
ಎಸ್ ಅಜಿತ್, ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಜಾತಿ ಜನಗಣತಿಯ ಭವಿಷ್ಯ ಏನಾಗಿರಲಿ ಅನ್ನುವಂಥ ಸಹಜವಾದಂಥ ಪ್ರಶ್ನೆ ಇದ್ದೇ ಇರತಕ್ಕಂಥ. ಆದರೆ ಈ ಹಿಂದುಳಿದ ವರ್ಗಗಳ ಆಯೋಗ ಏನಿದೆ, ಇದು ಸಾಂವಿಧಾನಿಕ ಸಂಸ್ಥೆ ಆಗಿರುವಂಥ ಕಾರಣಕ್ಕಾಗಿ ಅವ್ರು ಕೊಟ್ಟಿರ್ತಕ್ಕಂಥ ವರದಿಯನ್ನು ಸಚಿವ ಸಂಪುಟ ಸಭೆ ಸ್ವೀಕಾರ ಅಷ್ಟೇ ಮಾಡಬೇಕು. ಹಾಗಂದ ಮಾತ್ರಕ್ಕೆ ಸ್ವೀಕಾರ ಮಾಡಿದ ತಕ್ಷಣ ಆ ವರದಿನ ಜಾರಿ ಮಾಡಬೇಕು ಅನ್ನುವಂಥದ್ದು ಸರ್ಕಾರಕ್ಕೆ ಯಾವುದೇ ರೀತಿ ಒತ್ತಡ ಇಲ್ಲ ಅಥವಾ ಅದೇ ರೀತಿ ಅಂತ ಸೂಚನೆ ಕೂಡ ಇಲ್ಲ. ಹಾಗಾಗಿ ಈಗಿರ್ತಕ್ಕಂಥ ಮಾಹಿತಿಯ ಪ್ರಕಾರ ರಾಜ್ಯ ಸರ್ಕಾರ ಮುಂದಿನ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುತ್ತೆ.
ಓಕೆ.
ಅಂತಿಮವಾಗಿ ಈ ವರದಿಯನ್ನು ಸ್ವೀಕಾರ ಮಾಡಲಾಗತ್ತೆ, ಅಂಗೀಕಾರ ಮಾಡಲಾಗುತ್ತೆ. ಹಾಗಂದ ಮಾತ್ರಕ್ಕೆ ಈ ವರದಿಯಲ್ಲಿರ್ತಕ್ಕಂಥ ಎಲ್ಲ ಶಿಫಾರಸುಗಳನ್ನು ಕೂಡ ಜಾರಿ ಮಾಡುವ ಸಂಬಂಧಪಟ್ಟಾಗೆ ಯಾವುದೇ ರೀತಿಯಾಗಿರ್ತಕ್ಕ ತೀರ್ಮಾನಗಳು ತೆಗೆದುಕೊಳ್ಳಬಾರದು ಅಂತಕ್ಕಂಥ ಒಂದು ಮೋಡ್ಗೆ ಈಗಾಗಲೇ ಸರ್ಕಾರ ಬಂದಿದೆ. ಜೊತೆಗೆ ರಾಜ್ಯ ಈಗ ಮಾಡಿಸಿರ್ತಕ್ಕಂಥ ಜಾತಿ ಗಣತಿಯಲ್ಲಿರ್ತಕ್ಕಂಥ ವಿವರಗಳನ್ನು ಕೂಡ ಕೇಂದ್ರಕ್ಕೆ ಸಬ್ಮಿಟ್ ಮಾಡಬೇಕು ಅನ್ನೋ ಒಂದು ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ. ಆ ಸಂಬಂಧಪಟ್ಟಾಗೆ 9 ತಾರೀಕು ನಡೆಯುವಂಥ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಯಾಕೆಂದ್ರೆ ಇದು ಈಗಾಗಲೇ ಈ ವರದಿಯಲ್ಲಿ ಬಹಳ ಪ್ರಮುಖವಾಗಿ ಈ ಮೀಸಲಾತಿಯ ಪ್ರಮಾಣವನ್ನು ಏರಿಕೆ ಮಾಡಬೇಕು ಅಂತಕ್ಕಂಥ ಶಿಫಾರಸು ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಬಹಳ ಪ್ರಬಲವಾಗಿ ಹೇಳ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ ಈ ಮೀಸಲಾತಿ ಪ್ರಮಾಣವನ್ನು ಏರಿಕೆ ಮಾಡಬೇಕು ಅಂತ ಹೇಳಿ ಹಲವು ಬಾರಿ ಹೇಳಿದ್ದಾರೆ. ಇವತ್ತು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಕೆಂತಂದ್ರೆ ಈ ಪಕ್ಕದ ತಮಿಳುನಾಡಲ್ಲಿ 69% ಇದೆ, ಜಾರ್ಖಂಡಲ್ಲಿ 77% ಇದೆ. ಹಾಗಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಈಗಿನ ಮೀಸಲಾತಿಯ ಪ್ರಮಾಣವನ್ನು ಏರಿಕೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮುಂದಿಟ್ಟು ಕರ್ನಾಟಕದಲ್ಲಿ ಈಗಾಗಲೇ ಮಾಡಿಸಲಾಗಿರ್ತಕ್ಕಂಥ ಜಾತಿ ಗಣತಿಯಲ್ಲಿರ್ತಕ್ಕಂಥ ಶಿಫಾರಸಿನ ಆಧಾರದ ಮೇಲೆ ಕೇಂದ್ರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕು ಅಂತಕ್ಕಂಥ ಪ್ಲಾನಲ್ಲಿ ಸರ್ಕಾರ ಇದೆ. ಇದನ್ನು ಮುಖ್ಯಮಂತ್ರಿಗಳು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಈಗಿರ್ತಕ್ಕಂಥ ಮಿತಿಯನ್ನ ಏರಿಕೆ ಮಾಡಬೇಕು ಅಂತಕ್ಕಂಥದ್ದನ್ನ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಅದನ್ನು ಹೇಳುವ ಪ್ರಯತ್ನವನ್ನು ಕೂಡ ಮಾಡಿದ್ರು. ಯಾಕೆಂದ್ರೆ ಹಿಂದುಳಿದ ವರ್ಗಗಳಿಗೆ ಈಗಿರ್ತಕ್ಕಂಥ 32ರಿಂದ 31ರಿಂದ 52ರವರೆಗೆ ಏರಿಕೆ ಮಾಡ್ತಕ್ಕಂಥ ಅವಕಾಶ ಏನಿದೆ, ಏನು ಶಿಫಾರಸಾಗಿದೆ, ಅದನ್ನ ಜಾರಿ ಮಾಡುವ ನಿಟ್ಟಲ್ಲಿ ಮುಖ್ಯಮಂತ್ರಿಗಳು ಹೆಚ್ಚು ಆಸಕ್ತಿ ಹೊಂದಂಗೆ ಕಾಣುತ್ತೆ. ಆ ಕಾರಣಕ್ಕಾಗಿಯೇ 9 ತಾರೀಕು ನಡೀತಕ್ಕಂಥ ಸಚಿವ ಸಂಪುಟ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗತ್ತೆ. ಹಿಂದುಳಿದ ವರ್ಗಗಳ ಆಯೋಗ ಕೊಟ್ಟಿರ್ತಕ್ಕಂಥ ವರದಿಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದು, ಅಂಗೀಕಾರ ಮಾಡ್ತಕ್ಕಂಥದ್ದು, ಆದರೆ ಅದನ್ನ ಪೂರ್ಣ ಪ್ರಮಾಣ ಜಾರಿ ಮಾಡಲಿಕ್ಕೆ ಸರ್ಕಾರ ಮುಂದಾಗಲ್ಲ. ಬದಲಾಗಿ ಈಗ ತಾವೇನು ಅಭಿಪ್ರಾಯಗಳನ್ನು ಇಟ್ಕೊಂಡಿದ್ದಾರೋ, ತಮ್ಮ ಒಟ್ಟಲ್ಲಿ ಅವರ ಅಜೆಂಡಾ ಏನಿದೆಯೋ ಅಜೆಂಡಾ ಫಾಲೋ ಮಾಡಲಿಕ್ಕೆ ಏನೇನು ರೀತಿಯ ಕಾರ್ಯಕ್ರಮಗಳು ರೂಪಿಸಬಹುದು, ಯಾವ ರೀತಿಯಾಗಿರ್ತಕ್ಕಂಥ ಹೋರಾಟಗಳನ್ನು ರೂಪಿಸಬಹುದು, ಅಥವಾ ಯಾವ ತೀರ್ಮಾನಗಳನ್ನು ಮಾಡಬೇಕು, ಎಲ್ಲದರ ಬಗ್ಗೆನೂ ಕೂಡ 9 ತಾರೀಕು ನಡೀತಕ್ಕ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನವನ್ನು ಮಾಡ್ತಾರೆ. ಅಜಿತ್.
2ನೇ ತಾರೀಕಿಗೆ ನಾಳೆ ನಡೆಯಬೇಕಾಗಿದ್ದ ಸಚಿವ ಸಂಪುಟ ರದ್ದಾಗಿದ್ದಕ್ಕೆ ಏನು ಕಾರಣ? ಇನ್ನೂ ಒಮ್ಮತಕ್ಕೆ ಬಂದಿಲ್ಲ ಅಂತನಾ? ಅಂತಿಮ ಸಂಖ್ಯೆಗಳನ್ನು ಏನು ಕೊಡಲಾಗಿದೆ ಆ ಸಂಖ್ಯೆಗಳ ಆಧಾರದ ಮೇಲೆ ಅಷ್ಟೇ ತಾನೇ ಚರ್ಚೆ ಆಗಬೇಕಾ, ಅಥವಾ ಸೋಷಿಯೋ ಎಕನಾಮಿಕ್ ಸ್ಟೇಟಸ್ನ ಸಂಖ್ಯೆಗಳೇನಾದರೂ ಬರ್ತಾವ ಆನಂದ್?
ಎಸ್ ಅಜಿತ್, ನಿಜವಾಗ್ಲೂ ಕೂಡ ಎಲ್ಲವೂ ಅಂದ್ಕೊಂಡಂತೆ ಆದ್ರೆ ನಾಳೆ ಸಚಿವ ಸಂಪುಟ ಸಭೆ ನಡಿಬೇಕಾಗಿತ್ತು, ಎಲ್ಲವೂ ಕೂಡ ನಿರ್ಧಾರವೂ ಕೂಡ ಆಗಿತ್ತು. ಅಂದ್ರೆ ಈ ಹಿಂದಿನ ಸಚಿವ ಸಂಪುಟ ಸಭೆಯಲ್ಲಿ ಮೇ 2ಕ್ಕೆ ಅಧಿಕೃತವಾಗಿ ಸಚಿವ ಸಂಪುಟ ಸಭೆ ನಡೆಸೋದ್ರ ಬಗ್ಗೆ ಒಂದು ಅನೌಪಚಾರಿಕವಾಗಿರ್ತಕ್ಕ ತೀರ್ಮಾನಗಳು ಕೂಡ ಮಾಡಲಾಗಿತ್ತು. ಆದರೆ ಸಮುದಾಯದ ಒಳಗಡೆ ವಿರೋಧ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು, ಸಮುದಾಯದ ಸಚಿವರುಗಳು ಕ್ಯಾಬಿನೆಟ್ ಒಳಗಡೆ ತೀವ್ರವಾಗಿರ್ತಕ್ಕಂಥ ವಿರೋಧ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು, ಅಂದುಕೊಂಡಿಕ್ಕಿಂತ ಹೆಚ್ಚು ಹೊರಗಡೆ ದೊಡ್ಡ ಮಟ್ಟದ ವಿರೋಧಗಳು ಕೇಳಿ ಬರ್ತಾ ಇರುವಂತ ಕಾರಣಕ್ಕಾಗಿ ಮತ್ತು ಈ ವರದಿಯನ್ನು ಯಾರು ಸ್ವೀಕಾರ ಮಾಡ್ತಾರೆ, ಸ್ವೀಕಾರ ಮಾಡುವಂತ ವರ್ಗಗಳು ಅಂತ ಗುರುತಿಸಲ್ಪಟ್ಟಿರ್ತಕ್ಕಂಥ ಸಮುದಾಯಗಳು ಕೂಡ ಇದರ ಬಗ್ಗೆ ಆಕ್ಷೇಪವನ್ನು ವ್ಯಕ್ತಪಡಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಡೀ ವರದಿಯ ಬಗ್ಗೆ ಸಹಜವಾದಂತಹ ಅನುಮಾನಗಳು ಇದ್ದೇ ಇದೆ.
Okay
ಆ ಕಾರಣಕ್ಕಾಗಿ ಒಂದು ಒಮ್ಮತ ನಿರ್ಧಾರ ಆಗದೇ ಇರುವಂತಹ ಹಿನ್ನೆಲೆಯಲ್ಲಿ ಇದನ್ನ ಪೋಸ್ಟ್ಪೋನ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಸರ್ಕಾರ ಮಾಡ್ತದೆ. ಆ ಕಾರಣಕ್ಕಾಗಿ ನಾಳೆ ನಡಿಬೇಕಾಗಿರೋ ಸಚಿವ ಸಂಪುಟ ಸಭೆ ಮುಂದಕ್ಕೆ ಹೋಗಿದೆ.
yes
ಮುಖ್ಯಮಂತ್ರಿಗಳು ಜಿಲ್ಲಾ ಪ್ರವಾಸವನ್ನು ಕೈಗೊಂಡಿದ್ದಾರೆ, ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ.
okay
ಆದರೆ ಮೇ 9ಕ್ಕೆ ನಡೀತಕ್ಕ ಸಚಿವ ಸಂಪುಟ ಸಭೆಯಲ್ಲಿ ಈ ಅಜೆಂಡಾ ಇಲ್ಲ. ಆದರೆ ಅನೌಪಚಾರಿಕ ಚರ್ಚೆ ಆಗುವಂತ ಸಾಧ್ಯತೆಗಳಿದೆ Ajit.
okay okay yes, thank you Anand ನಿಮ್ಮ ಎಲ್ಲ ಮಾಹಿತಿಗೆ. ಇದರೊಂದಿಗೆ ಇವತ್ತಿನ Party Rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.